ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ನಮ್ಮ ಮನೆ ಏನು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದರಲ್ಲಿ ಒಂದಷ್ಟು ಪ್ಲಂಬಿಂಗ್ ವರ್ಕ್ ಕೂಡ ಪ್ಯಾರ್ಲಲ್ ಆಗಿ, ಪ್ಲಾಸ್ಟಿಂಗ್ ಜೊತೆ ಪ್ಲಂಬಿಂಗ್ ವರ್ಕ್ ಕೂಡ ಪ್ಯಾರ್ಲಲ್ ಆಗಿ ನಡೀತಾ ಇದೆ. ಸೊ ಒಂದು ಪ್ಲಂಬಿಂಗ್ ವರ್ಕಲ್ಲಿ ಒಂದು ಇಂಪಾರ್ಟೆಂಟ್ ಲರ್ನಿಂಗ್ ವಿಡಿಯೋ, ಇಂಪಾರ್ಟೆಂಟ್ ಅನ್ನೋಕ್ಕಿಂತ ಇದೆಲ್ಲ ಕಡೆ ಫಾಲೋ ಮಾಡ್ತಾರೆ, ಬಟ್ ತುಂಬ ಜನ ಹಳ್ಳಿಗಳಲ್ಲಿ ಅಥವಾ ಬೇರೆ ಬೇರೆ ಕಡೆ ಫಾಲೋ ಮಾಡೋಕ್ಕೋಗಲ್ಲ. ಸೊ ಅದರಿಂದ ಅವರ ಏನಿದೆ ಬಿಲ್ಡಿಂಗನ್ನು ಒಂದು ಸ್ಟ್ರೆಂತನ್ನು ಕಳ್ಕೊಳ್ತಾರೆ. ಸೊ ಅದು ಯಾವ ಥರ ಕಳ್ಕೊಳ್ತಾರೆ ಅದೆಲ್ಲವುದನ್ನು ನೋಡೋಣ. ಸೊ ಅದಕ್ಕೂ ಮುಂಚೆ Kashyap Vlogs Kannada ಚಾನಲ್, ಇಲ್ಲಿ ಬರುವಂಥ ಕಂಟೆಂಟ್ಗಳು. ಸೊ ಇಲ್ಲಿ ಬರೀ ಹೌಸ್ ಕನ್ಸ್ಟ್ರಕ್ಷನ್ ಮಾತ್ರ ಬರೋಲ್ಲ, ಲ್ಯಾಂಡ್ ರೆಕಾರ್ಡ್ಸು ಕೂಡ ಬರುತ್ತೆ. ಎಲ್ಲ ಲರ್ನಿಂಗ್ ವೀಕ್ ನಿಮಗೆ ಕ್ರಾಫ್ಟ್ ಬಗ್ಗೆ ಎಲ್ಲ ಥರದ ಲರ್ನಿಂಗ್ಸ್ ವೀಡಿಯೋಸ್ಗಳು ಇಲ್ಲಿ ಬರುತ್ತೆ. ಸೊ ಹಾಗಾಗಿ ಯಾವಾಗ ಯಾವಾಗ ನನಗೆ ಕಂಟೆಂಟ್ ಸಿಗುತ್ತೆ, ಯಾವ ಬೇಸ್ ಮೇಲೆ ವೀಡಿಯೋ ಮಾಡಬೇಕಂತ ಅನಿಸುತ್ತೆ, ಅದ್ರ ಮೇಲೆ ನಾನು ವೀಡಿಯೋ ಮಾಡೋ ಕಂಟೆಂಟ್ಗಳು ಮಾಡ್ತಾ ಇರ್ತೀನಿ. ಸೊ ಅದಕ್ಕೂ ಮುಂಚೆ Kashyap Vlogs Kannada ಚಾನಲ್, ಇಲ್ಲಿ ಬರುವಂಥ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಂಟೆಂಟ್ಗೆ ಬರೋಣ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಕನ್ಸ್ಟ್ರಕ್ಷನ್ ನಡಿಬೇಕಾದ್ರೆ ಒಂದಷ್ಟು ಈಗ ಪ್ಲಾಸ್ಟಿಂಗ್ ಕೆಲಸನೂ ಕೂಡ ನಡೀತಾ ಇದೆ. ಪ್ಲಾಸ್ಟಿಂಗ್ ಕೆಲಸನೂ ನಡೀತಾ ಇದೆ. ಪ್ಲಾಸ್ಟಿಂಗ್ ಕೆಲಸ ಜೊತೆಗೆ ನಾವು ಪ್ಲಂಬಿಂಗ್ ವರ್ಕನ್ನು ಶುರು ಮಾಡಿದ್ವಿ. ಅದರಲ್ಲಿ ಬಾತ್‌ರೂಮ್ ವಾಟರ್ ಪ್ರೂಫಿಂಗ್ ಆಗಲಿ, ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಫ್ಲೋರ್ ಬಾತ್‌ರೂಮ್ ವಾಟರ್ ಪ್ಯೂರಿಫೈಯಿಂಗ್ ಆಗಲಿ, ಗ್ರೌಂಡ್ ಫ್ಲೋರಲ್ಲೂ ಕೂಡ ಹಾಗೆ ನಿಮಗೆ ಗ್ರೌಂಡ್ ಫ್ಲೋರಲ್ಲೂ ಕೂಡ ಕೆಲಸಗಳು ನಡೀತಾ ಇದೆ. ಎಲ್ಲೆಲ್ಲಿ ಪೈಪ್ ಲೈನ್ಗಳು ಬರಬೇಕು ಬಾತ್ರೂಮ್ಗೆ, ವಾಟರ್ ಆಗಲಿ ಅಥವಾ ವೇಸ್ಟ್ ವಾಟರ್ ಆಗಲಿ ಅಥವಾ toilet ಕಮೋಡ್ ವೇಸ್ಟ್ ಆಗಲಿ, ಇದೆಲ್ಲವೂ ಯಾವ ಥರ ಪಾಸ್ ಆಗಬೇಕು ಅನ್ನೋದು ಥರ ಡ್ರಾಯಿಂಗು ಕೂಡ ಪ್ಯಾರಲಲ್ಲಿ ಪ್ರಿಪೇರ್ ಆಗಿದೆ. ಹಾಗೆ ಪೈಪಿಂಗ್ ವರ್ಕ್ಗಳು ನಡೀತಾ ಇದೆ. ಸೊ ನಿಮಗೆ ಗೊತ್ತಿರುತ್ತೆ, ಒಂದು ಮನೆ ಅಂತ ಅಂದಮೇಲೆ ನಿಮಗೆ ಒಂದು ಗೋಡೆ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಪ್ಲಿಂತ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಮನೆ ಫೌಂಡೇಶನ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ನೆಕ್ಸ್ಟ್ ಬೀಮ್ಗಳು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಟೋಟಲ್ ಎಂಟೈರ್ ಬಿಲ್ಡಿಂಗ್ ಲೋಡನ್ನು ಅವು ಕ್ಯಾರಿ ಮಾಡ್ತಾ ಇರುತ್ತೆ. ನೀವು ಒಂದು ಚಿಸಲಲ್ಲೋ ಅಥವಾ ಬೇರೆ ಏನು ಹೇಳಿ ಚಿಸಲಲ್ಲೋ ಅಥವಾ ಡ್ರಿಲ್ಲಿಂಗ್ ಪುಡಿ ಮಾಡಲ್ಲಿ ಕುಟ್ಟಿ ಪುಡಿ, there is A chance ಒಂದು ಬಿಲ್ಡಿಂಗ್ ವೀಕ್ ಆಗೋ ಚಾನ್ಸ್ ಇರುತ್ತೆ. Because of ಪದೇ ಪದೇ ಹ್ಯಾಮರಲ್ಲಿ ಆಗುವಂಥ ಏಟುಗಳು, ವೈಬ್ರೇಷನ್ನಿಂದ ಸಣ್ಣ ಪುಟ್ಟ ತೊಂದರೆಗಳಾಗೋ ಕೂಡ ಇರುತ್ತೆ. ಸೊ ಅದೆಲ್ಲದಕ್ಕೂ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಆ ಥರ ಪ್ಲಿಂತನ್ನು ಕೊರಿಬೇಕಾದ್ರೆ ಅಥವಾ ಬೀಮನ್ನು ಕೊರಿಬೇಕಾದ್ರೆ ಎಕ್ಸಾಕ್ಟಾಗಿ ಎಷ್ಟು ಬೇಕು ಅಷ್ಟನ್ನೇ ನೀವು ಮೆಷಿನ್ ಮುಖಾಂತರ ಕೊರಿಬೋದು. ಅದನ್ನು ನೋಡೋಣ. ಸೊ ನಮಗೆ ಇಲ್ಲೊಂದು ಗ್ರೌಂಡ್ ಫ್ಲೋರಲ್ಲಿ ಸೊ ಇಲ್ಲಿ ನಮಗೆ ಒಂದು toilet ಪೈಪ್ ಪಾಸ್ ಆಗಬೇಕು ಈ ಥರ. ಅಲ್ಲಿ ಆ ಕಡೆ ನಮಗೆ ಪ್ಲಿಂತ್ ಬಂದಿದೆ. ಸೊ ಹೆವಿ ಸ್ಟ್ರಕ್ಚರ್ ಪ್ಲಿಂತ್ ಬಂದಿದೆ. ಅದು 20 mm ರಾಡ್ಸ್ಗಳೆಲ್ಲ ಇದೆ. ತುಂಬ ಹೆವಿ ಸ್ಟ್ರಕ್ಚರ್ ಇರುವಂಥದ್ದು. ಅಲ್ಲಿ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಔಟ್ಸೈಡಿಂದ ಇಲ್ಲಿ ಒಳಗಡೆ ನಮಗೆ ಒಳಗಡೆಯಿಂದ ಕೊರೆಯೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಔಟ್ಸೈಡಿಂದ ಕೊರಿತಾ ಇದ್ದೀವಿ. ಸೊ ಅದು ಯಾವ ಥರ ಅಂತ ನೋಡೋಣ.
ಈ ಥರ ಒಂದು ಮೆಷಿನ್ ಬರುತ್ತೆ. ಈ ಮೆಷಿನನ್ನು ನಾವು ಫಿಟ್ ಮಾಡ್ಕೊಬೇಕು. ಫಸ್ಟು ನಿಮಗೆ ಎಲ್ಲಿ ಬೇಕು ಎಕ್ಸಾಕ್ಟ್ ಹೋಲ್ ಅನ್ನೋದು, ನೀವು ಎಕ್ಸಾಕ್ಟ್ ಎಲ್ಲಿ ಪೈಪ್ ಪಾಸ್ ಆಗಬೇಕು ಅನ್ನೋದು ಅಲ್ಲಿ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಒಂದಷ್ಟು ದೂರದಲ್ಲಿ ಒಂದು ಡ್ರಿಲ್ ಹಾಕ್ಕೊಂಡ್ಬಿಟ್ಟು ಈ ಮೆಷಿನ್ ಫಿಟ್ ಮಾಡೋ ಥರ, ವರ್ಟಿಕಲಾಗಿ ಮೆಷಿನ್ ಫಿಟ್ ಆಗೋ ಥರ ಒಂದು ಡ್ರಿಲ್ ಹಾಕ್ಕೊಬೇಕಾಗತ್ತೆ. ಸುತ್ತ 4 ಬೋಲ್ಟ್ ಹಾಕಿ ಟೈಟ್ ಮಾಡಿ ನೆಕ್ಸ್ಟ್ ಒಂದು ವಾಟರ್ ಸಪ್ಲೈ ಕೂಡ ಬೇಕಾಗುತ್ತೆ. ವಾಟರ್ ಸಪ್ಲೈ ಅದ್ರ ಕೂಲಿಂಗಿಗೆ. ಸೊ ಕಟ್ಟಾಗಬೇಕಾದ್ರೆ ಇದು ರಾಡ್ ಗೀಡೆಲ್ಲ ಕಟ್ಟಾಗಿ ಬರುತ್ತೆ. ಸೊ ಕಲ್ಲುಗಳು ಏನಿದೆ ನಾವು ಕಾಂಕ್ರೀಟಿಗೆ ಯೂಸ್ ಮಾಡಿರುವಂಥ ಜಲ್ಲಿಗಳಾಗಿರ್ಬೋದು, ನೆಕ್ಸ್ಟ್ ಮರಳಾಗಿರ್ಬೋದು, ಸಿಮೆಂಟ್ ಆಗಿರ್ಬೋದು. ಬಟ್ ನಾವು ಸ್ವಲ್ಪ ಹೆವಿ ಅಲ್ಟ್ರಾಟೆಕ್ ಸಿಮೆಂಟನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಸ್ಟ್ರಾಂಗ್ ಒಂದು M20 M25 grade ಕಾಂಕ್ರೀಟನ್ನು use ಮಾಡಿರೋದ್ರಿಂದ, ಸೊ ಸ್ವಲ್ಪ ಹೆವಿ ಸ್ಟ್ರಕ್ಚರ್ ಇರೋದ್ರಿಂದ ಮೆಷಿನ್ಗೆ ಒಂದು ಒಳ್ಳೆ ವಾಟರ್ ಸಪ್ಲೈ ಬೇಕಾಗುತ್ತೆ, ಯಾಕಂದರೆ ಕೂಲಿಂಗಿಗೆ, ಹಾಗೆ ಪವರ್ ಸಪ್ಲೈ. ಸೊ ಈ ಥರ ಫಿಟ್ ಮಾಡಿ ನಾವು ಎಲ್ಲಿ ಎಕ್ಸಾಕ್ಟ್ ಬೇಕೋ ಅಲ್ಲಿ ಹೋಲನ್ನು ಹಾಕಬೇಕಾಗುತ್ತೆ, ಹಾಕ್ತಾ ಇದ್ದಾರೆ. ಸೊ ಈ ಥರ ನಿಮಗೆ ಒಂದು ಹೋಲ್ ಮಾಡೋದ್ರಿಂದ, ಈ ಥರ ಹೋಲ್ ಮಾಡೋದ್ರಿಂದ ಅನಾವಶ್ಯಕವಾಗಿ ಗೋಡೆ ಏನಿದೆ, ಒಂದು ಪ್ಲಾಸ್ಟ್ರಿಂಗ್ ಆದಮೇಲೆ ಗೋಡೆ ಒಡೆದು ಹೋಗುವಂಥದ್ದು, ಆ ಪ್ಲಾಸ್ಟ್ರಿಂಗಲ್ಲಿ ದೋಷ ಕಾಣುವಂಥದ್ದು, ಮತ್ತು ಬಿಲ್ಡಿಂಗಲ್ಲಿ ಪ್ಲಿಂತ್ ಅನಾವಶ್ಯಕವಾಗಿ ಹೋಲ್ ಮಾಡುವಂಥದ್ದು, ಇದೆಲ್ಲ ತಪ್ಪುತ್ತೆ. ಒಂದು ಒಳ್ಳೆ ಮೆಷಿನ್ ಇಟ್ಕೊಂಡು ನೀವು ಈ ಥರ ಪ್ರಾಪರಾಗಿ ಹೋಲ್ ಹಾಕಿದಾಗ. ಸೊ ಇದು ಕೂಡ ಇನ್ನೊಂದು ಕಡೆಯಿಂದ ವಿಡಿಯೋ. ಯಾವ ಥರ ಹೋಲ್ಗಳನ್ನು ಕರೆಕ್ಟಾಗಿ ಮೂವ್ ಮಾಡ್ತಾ ಇರಬೇಕು. ಯಾಕಂದರೆ ಅಲ್ಲಿ ನಿಮಗೆ ಒಂದು 16 mm ರಾಡು ಏನು ನಾವು ಪ್ಲಿಂತ್ ಯೂಸ್ ಮಾಡಿರುವಂಥ ರಾಡುಗಳು, ಬೀರುಗಳು ಇವೆಲ್ಲವೂ ಸಿಗ್ತವೆ. ಜೊತೆಗೆ ಕಲ್ಲುಗಳು ಸಮೇತ ಅದು ಕರ್ಕೊಂಡು ಹೋಗುತ್ತೆ. ಒಂದು ಒಳ್ಳೆ ಕೂಲಿಂಗಿಗೆ ವಾಟರ್ ಸಪ್ಲೈನೂ ಬೇಕಾಗುತ್ತೆ. ಸೊ ಇವೆಲ್ಲ ಮೌಂಟಿಂಗ್ ಎಲ್ಲ ತುಂಬ ಪ್ರಾಪರಾಗಿರ್ಬೇಕಾಗುತ್ತೆ. ಸೊ ನಿಮಗೆ ಯಾವುದೇ ಕಾರಣಕ್ಕೂ ಲೂಸ್ ಮೌಂಟಿಂಗ್ ಎಲ್ಲ ಇದ್ಬಿಟ್ರೆ ತುಂಬ ಮುಖಕ್ಕೆ ಬಂದು ಹೊಡೆಯೋ ಚಾನ್ಸಸ್ ಇರುತ್ತೆ, safety point of view. So ಎಲ್ಲ ಕಂಪ್ಲೀಟ್ ಆದಮೇಲೆ ನೋಡಿ ಈ ಥರ ಆಲ್ಮೋಸ್ಟ್ ರೀಚ್ ಆಗಿದೆ ಒಂದಷ್ಟು ನಮಗೆ ನೋಡಿ ಈ ಥರ ಆದಮೇಲೆ ನಮಗೆ ನೋಡಿ ಈ ಥರ ಕಂಪ್ಲೀಟಾಗಿ ಒಂದು ಒಳ್ಳೆ ಹೋಲ್ಗಳು ನೋಡಿ ಬಂತು.
ಕರೆಕ್ಟ್ ಆಯ್ತು.
ನೋಡಿ ಕರೆಕ್ಟಾಗಿ ಹೋಲ್ ಬಂದಿದೆ, ಒಂದು ಪೈಪ್ ಪಾಸ್ ಆಗುವಾಗೆ. ನೋಡಿ ಆ ಕಡೆಯಿಂದ ಬೆಳಕು ಬಾತ್‌ರೂಮ್ ಒಳಗಡೆ ಪಾಸ್ ಆಗ್ತಾಯಿದೆ.
ಸರಿ ಆಯ್ತಾ?
ಕರೆಕ್ಟ್ ಆಯ್ತು.
ನೋಡಿ ಎಷ್ಟು ಎಕ್ಸಾಕ್ಟಾಗಿ ಹೋಲ್ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಓಕೆ, ಸೊ ಈ ಥರ ಮೆಷಿನ್ ಇಟ್ಕೊಂಡು ಕೆಲವೊಂದು ಇಕ್ವಿಪ್ಮೆಂಟ್ಗಳನ್ನ ಇಟ್ಕೊಂಡು ಮಾಡಿದಾಗ ನಿಮಗೆ ಒಂದು ಲೇಬರ್ ಚಾರ್ಜಸ್ಸು ಕಡಿಮೆ ಆಗುತ್ತೆ, ಜೊತೆಗೆ ನಿಮ್ಮ ಬಿಲ್ಡಿಂಗ್ ಸ್ಟ್ರೆಂತ್ ಏನಿದೆ ಅದು ಹಾಗೆ ನೀವು ಕಾಪಾಡ್ಕೊಳ್ಕೊಬೋದು. ಈಗ ನನಗೆ ಮೇಲೆ ಕೆಳಗೆ ಫಿಟ್ ಮಾಡಲಿಕ್ಕಾಗಲ್ಲ, ಸೊ ನನಗೆ ಎಕ್ಸಾಕ್ಟಾಗಿ ಪ್ಲಿಂತಲ್ಲೇ ಬರುತ್ತೆ, ಏನೂ ಮಾಡಲಿಕ್ಕಾಗಲ್ಲ, ಅಲ್ಲಿ ಒಂದು ಹೋಲ್ ಹಾಕಲೇಬೇಕಾಗುತ್ತೆ. ಇರೋದೇ ಎರಡು ಬಾತ್ರೂಮ್, ಎರಡು ಹೋಲ್ ಹಾಕಬೇಕಾಗುತ್ತೆ. ಸೊ ವೇಸ್ಟ್ ವಾಟರ್ನ ಸ್ವಲ್ಪ ಮೇಲ್ಗಡೆ ಇಟ್ಕೊಂಡು ಇದು ಮಾಡ್ತಾಯಿದ್ದೀವಿ, ಗೋಡೆಯನ್ನು ತೂತು ಮಾಡೋ ಮುಖಾಂತರ, ಹೋಲನ್ನು ಮಾಡೋ ಮುಖಾಂತರ. ಓಕೆ, ಇದೊಂದು ಒಂದು ಒಳ್ಳೆ ಇನ್ಫಾರ್ಮೇಷನ್, ತುಂಬ ಕಡೆ ಫಾಲೋ ಮಾಡ್ತಾರೆ. ಯಾರ್ಯಾದರೂ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂದರೆ ಒಂದು ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋನ ಮಾಡಿದ್ದೀನಿ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.